ಎಲ್ಲರಿಗೂ ನಮಸ್ಕಾರಗಳು. ನಾನು ಓದುತ್ತಿರುವ ಕಥೆಯ ಶೀರ್ಷಿಕೆ ಕಪ್ಪು ಮನಸ್ಸಿನ ದರ್ಶನ. ಈ ಕಥೆಯಲ್ಲಿ ಬರ್ತಕ್ಕಂಥ ಮುಖ್ಯವಾದಂಥ ಪಾತ್ರ ಪರಸು ಅಂತಕ್ಕಂಥ ಒಬ್ಬ ಕಲಿತಂತ ದಲಿತ ವ್ಯಕ್ತಿ. ಆ ದಲಿತ ವ್ಯಕ್ತಿ ಶಹರದಲ್ಲಿನ ಸುಮನ್ ಅಂತಕ್ಕಂಥ ಒಬ್ಬ ಹೆಣ್ಣುಮಗಳನ್ನ ಮದುವೆ ಮಾಡಿಕೊಂಡು ಹೊಸದಾಗಿ ಊರಿಗೆ ಬಂದಿರ್ತಾನೆ. ಗ್ರಾಮದಲ್ಲಿ ಬಂದು ದೀಪಾವಳಿಯ ನಿಮಿತ್ತ ನಾಲ್ಕಾರು ದಿನ ಇದ್ದುಕೊಂಡು ಹೋಗೋಣ ಅಂತ ಬಂದಾಗ ಅವನಿಗೆ ಮುಖ್ಯವಾದಂಥದ್ದು ಏನಂದ್ರೆ, ಊರಿನಲ್ಲಿ ಎಲ್ಲರೂ ಗೌರವ ಆತಿಥ್ಯವನ್ನ ಕೊಡ್ತಾ ಇರ್ತಾರೆ. ಆತಿಥ್ಯ ಸತ್ಕಾರದ ಜೊತೆಗೆ ಗ್ರಾಮದಲ್ಲಿ ಗ್ರಾಮ ಗೌರವದ ಕಲ್ಪನೆ ಹೇಗಿರ್ತದೆ ಅಂತಕ್ಕಂಥದ್ದನ್ನ ಈ ಕತೆ ಬಿಡಿ ಬಿಡಿಯಾಗಿ ಹೇಳಿ ಹೋಗ್ತದೆ. ಗ್ರಾಮ ಗೌರವದ ಕಲ್ಪನೆ ಮತ್ತು ಆತಿಥ್ಯ, ಕಲಿತವರಿಗೆ ಆತಿಥ್ಯವನ್ನ ಮತ್ತು ದಲಿತರಿಗೆ ಯಾವ ರೀತಿ ಸ್ಪೆಷಲ್ ಆಗಿ ಟ್ರೀಟ್ ಮಾಡ್ತಾರೆ ಅನ್ನೋದನ್ನ ಇದು ಕತೆ ತನ್ನ ಒಂದು ವಿಷಯದಲ್ಲಿ ಹೇಳ್ತಾ ಹೋಗ್ತದೆ. ಹೀಗೆ ಬಂದಾಗ ಆ ಸುಮನ್ ಏನ್ ಮಾಡ್ತಾರೆ ಅಂತಂದ್ರೆ, ನಾನು ಸಾಕು, ಇನ್ನು ನಾಲ್ಕಾರು ದಿನದಲ್ಲಿ ಊರಿಗೆ ಹೋಗೋಣ ಅಂತ ಹೇಳಿ ಒಂದು ದಿನದಲ್ಲಿ ನಾಲ್ಕಾರು ಸರಿ ಹೇಳ್ತಿರ್ತಾರೆ. ಇನ್ನೆರಡು ದಿನ ಆಗ್ಲಿ ಹೋಗೋಣ ಅಂತ ಹೇಳಿ ಆ ಪರಸು ಅಂತಕ್ಕಂಥ ವ್ಯಕ್ತಿ ಆಕೆಯ ಗಂಡ ಆಕೆಗೆ ಹೇಳ್ತಿರ್ತಾರೆ. ಹೀಗಾಗಿ ಆ ನಂತರದಲ್ಲಿ ಆತ ಒಂದು ದಿನ ಊರಲ್ಲಿ ತನ್ನ ಸ್ನೇಹಿತರಿಗೆ ಭೇಟಿಯಾಗಲಿಕ್ಕೆ ಹನುಮಾನ ದೇವರ ಕಟ್ಟೆ ಅಂತ ಇರ್ತದೆ, ಕಟ್ಟೆಯ ಮೇಲೆ ಹೋಗಿ ಕುತ್ಕೊಂಡಿರ್ತಾನೆ. ನಾಲ್ಕಾರು ಜನ ಗೆಳೆಯರೊಂದಿಗೆ ಚರ್ಚೆ ಮಾಡ್ತಿರ್ತಾನೆ. ಆ ಸಂದರ್ಭದಲ್ಲಿ ಆ ಇನ್ನೊಂದು ಕಡೆ ತಂಡ ಗುಸುಗುಸು ಚರ್ಚೆಯನ್ನ ಪ್ರಾರಂಭ ಮಾಡಿರ್ತದೆ. ಗುಸುಗುಸು ಚರ್ಚೆಯ ವಿಷಯ ಏನಾಗಿರ್ತದೆ ಅಂದ್ರೆ, ಕೊನೆಗೆ ಬಂದು ಈತನ ಮೇಲೆ ಕೇಂದ್ರೀಕರಿಸಿ ಅವರು ಮಾತಾಡ್ತಿರ್ತಾರೆ. ಹೊಸದಾಗಿ ಕಲಿತಂತ ದಡ್ಯಾಗ ಹುಡುಗ ಯಾವುದೋ ಒಂದು ಕಲ್ತಂತ ಹೆಣ್ಣು ಹುಡುಗಿಯನ್ನ ತಗೊಂಡು ಬಂದಾನು. ಆಕಿ ಇಟ್ಟು ಚಂದದಾಳಲ್ಲ, ಆಕಿನ ನೋಡಿದ್ರೆ ಥೇಟ್ ಬ್ರಾಹ್ಮಣ ಹುಡುಗಿ ಹಂಗೆ ಕಾಣಿಸ್ತಾಳು ಅಂತಕ್ಕಂಥ ಒಂದು, ಅದು ದೃಢೀಕರಣ ಅಲ್ಲ, ಆದಾಗ್ಯೂ ಕೂಡ ಅವರಲ್ಲಿ ಕಲ್ಪನೆಯ ಒಂದು ಬೀಜ ಮೂಡಿರ್ತದೆ. ಹಾಗಾಗಿ ಅವರೆಲ್ಲರೂ ಕೂಡ ಚರ್ಚೆ ಮಾಡ್ತಾ ಮಾಡ್ತಾ ಇದ್ದಾಗ ಆ ಶಬ್ದ ಇವನಿಗೆ ಕಿವಿಗೆ ಬರ್ತದೆ. ಅದೇ ಸಂದರ್ಭದಲ್ಲಿ ಅವರ ಅಣ್ಣ ದನಗಳು ಕಾಯ್ಕೊಂಡ ಆ ದೇವರ ಮುಂದೆ ಬಂದ ಏನ್ ಮಾಡ್ತಾನಪ್ಪ ಅಂತಂದ್ರೆ, ಹನುಮ ದೇವರ ಮುಂದೆ ಬಂದ ಚಪ್ಪಲಿ ತೆಗೆದು ಕಳದಿಟ್ಟ ಆತ ನಮಸ್ಕಾರ ಮಾಡಿದಾಗ ಅವರೆಲ್ಲ ಏನ್ ಹೇಳ್ತಾರೆ ಅಂದ್ರೆ, ಏನ್ ನೋಡಿ ಎಷ್ಟು ಚಲೋ ಅದ ಹುಡುಗ, ದೇವರಿಗೆ ಎಷ್ಟು ಭಕ್ತಿಯಿಂದ ಗೌರವದಿಂದ ನಮಸ್ಕಾರ ಮಾಡ್ತಾನ ಅಂತೇಳಿ ಚರ್ಚೆ ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಆತ ಅವನು ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಮನೆಗೆ ಹೋದ್ಮೇಲೆ ಈತನು ಮನೆಗೆ ಬರ್ತಾನ. ತನ್ನ ಹೆಂಡತಿಯ ಜೊತೆಗೆ ಹೀಗೆ ಕುತ್ಕೊಂಡಿರುವಾಗ ಆ ಕಟ್ಟೆಯಲ್ಲಿ ಮತ್ತೊಂದು ವಿಚಾರ ಏನಾಗಿರ್ತದಪ್ಪ ಅಂತಂದ್ರೆ, ಆ ಹುಡುಗಿನ ನೋಡಬೇಕು.
ಆ ಹುಡುಗಿ ಹೆಂಗದಳ, ಅಕ್ಕಿ ಸ್ವಭಾವ ಹೆಂಗದ ಮತ್ತು ಯಾವ ರೀತಿ ಚಂದ ಅದಳ ಅಂತ ನೋಡ್ಬೇಕಂತೇಳಿ ಅವರೆಲ್ಲರೂ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಅವರೊಳಗಿರ್ತಕ್ಕಂಥ ಒಬ್ಬ ಮುಖ್ಯಸ್ಥ, ಗ್ರಾಮದ ಸಲುವಾಗಿ ದುಡಿತೀನಿ ಅಂತಕ್ಕಂಥ ಒಂದು ಸುಮಾರು ಮನುಷ್ಯನ ವ್ಯಕ್ತಿ, ಗ್ರಾಮದ ಏಳ್ಗೆಯನ್ನ ಮಾಡುವ ಹೆಸರನ್ನ ಕುಟಿಲ ತಂತ್ರವನ್ನ ಇಟ್ಟುಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಆತನ ಹೆಸರು ರಂಗಾ ದೇಸಾಯಿ ಅಂತ. ರಂಗಾ ದೇಸಾಯಿ ಏನ್ ಮಾಡ್ತಾನಂತಂದ್ರೆ ಈ ಸನ್ನಿವೇಶವನ್ನ ಬಳಸ್ಕೊಂಡು ನಾನು ನನ್ನ ಮನೆಗೆ ಕರೆಸ್ತೀನಿ. ಹೆಂಗೆ ಕರೆಸ್ತೀನಿಪ್ಪ ಅಂತಂದ್ರೆ, ನಮ್ಮ ಮನೆಯಲ್ಲಿ ದೀಪಾವಳಿಯ ಸಿಹಿ ತಿಂಡಿಗಳು ಉಳ್ದಾವ, ಈಗಿಂದೀಗ ಅವ್ರನ್ನ ನಾನು ಏನಾದ್ರೂ ಮಾಡಿ ಕಳಿಸ್ತೀನಿ ಅಂದಾಗ ಉಳ್ಕಿನವ್ರು ಏನಂತಾರ ಅಂತಂದ್ರೆ, ಈ ಪ್ಲಾನ್ ನಮಗೂ ಗೊತ್ತಾಗ್ಲಿಲ್ಲ ಮೊದಲ, ನಾವು ಅವರನ್ನ ಆತಿಥ್ಯಕ್ಕೆ ಕರೀತಿದ್ದೀವಿ ಅಂತೇಳಿ ಅವ್ರು ಯೋಚನೆ ಮಾಡ್ತಾರ. ಅನ್ನೋದ್ರಾಗ ತಳವಾರ ಒಬ್ಬ ಹುಡುಗ ಬರ್ತಾನ, ಅವನನ್ನು ಹೇಳಿ ಕಳಿಸ್ತಾರ. ಆ ತಳವಾರ ಪರಶು ಅಂತಕ್ಕಂತ ಈ ವ್ಯಕ್ತಿಗೆ ಆ ತಳವಾರ ಹುಡುಗ ಹೋಗಿ ಮನೆ ಮುಂದೆ ಹೋಗಿ, ಪರಶು ಆರಾಮದಿಯೇನಪ್ಪ, ಅದೇನು ಮನೆಯೊಳಗಂತ ಕೇಳ್ತಾನ. ಕೇಳಿದಾಗ ಆಯ್ತು ಅದೇ ನೀವು ಏನ್ ಕೆಲಸ ಇತ್ತು ಅಂತ ಕೇಳಿದಾಗ ರಂಗಾದೇಶಾಯಿ ಅವರು ನಿನಗೆ ಇವತ್ತ ಅವ್ರ ಮನೆಗೆ ನಿನ್ನ ಪತ್ನಿಯೊಂದಿಗೆ ನಿನ್ನ ಹೆಂಡತಿಯೊಂದಿಗೆ ಆತಿಥ್ಯಕ್ಕೆ ಬರಾಕ್ ಹೇಳ್ಯಾರು ಅಂತೇಳಿ ಆತ ಹೇಳ್ತಾನೆ. ಹಾಗಾಗಿ ಅವನ ಹೆಂಡತಿ ಒಪ್ಕೊಳ್ಳೋದಿಲ್ಲ. ಒಪ್ಕೊಳ್ಳದಿದ್ರಾಗೂ ಕೂಡ ಆತ ಮನವೊಲಿಸಿ ಏನ್ ಮಾಡ್ತಾನಪ್ಪ ಅಂತಂದ್ರೆ ಕರ್ಕೊಂಡು ಬರ್ತಾನ. ಕರ್ಕೊಂಡು ಬಂದ ಅಕ್ಕಿದ ಏನಪ್ಪಾ ಅಂತಂದ್ರೆ ಆ ಅಕ್ಕಿ ನೋಡೋ ಮಟ್ಟ ಅವ್ರಿಗೆ ಸಮಾಧಾನ ಇರುದಿಲ್ಲ. ಆದಾಗ್ಯೂ ಕೂಡ ಏನಪ್ಪಾ ಅಂತಂದ್ರೆ ಇಲ್ಲಿ ವಿಚಿತ್ರವಾಗಿ ಏನಪ್ಪಾ ಅಂತಂದ್ರೆ ಅವ್ರು ಕರ್ಕೊಂಡು ಬಂದಾಗ ಅವ್ರಿಗೆ ಯಾವ ರೀತಿ ಆತಿಥ್ಯ ಕೊಡಬೇಕು ಆ ರೀತಿ ಆತಿಥ್ಯ ಕೊಡ್ಲಾಕ ಎಲ್ಲಾ ತಯಾರಿಯನ್ನ ಮಾಡಿರ್ತಾರೆ. ಅಷ್ಟ್ರೊಳಗ ಅವ್ರ ಮನೆಗೆ ಒಬ್ಬ ಹುಡುಗ, ಪೌಣ್ಯ ಹುಡುಗ ಅವ್ರ ಮನೆಗೆ ಬಂದಿರ್ತಾನೆ. ಆ ಬಂದಾಗ ಅವನಿಗೆ ಮೊದಲು ಆತಿಥ್ಯ ಕೊಟ್ಟ ಅವ್ರ ಮನೆ ಒಳಗಡೆ ಇವ್ರನ್ನ ಬಿಟ್ಕೊಳ್ಳಾರ್ದ ಹೊರಗಡೆ ಕೂಡಿಸಿ ಇವ್ರಿಗೆ ಊಟಕ್ಕೆ ಇಡ್ತಾರ ಅವ್ರು. ಊಟಕ್ಕೆ ಇಟ್ಟಾದ್ಮೇಲೆ ಅವನ ಹೆಂಡತಿ ಈ ಸುಮನ್ ಏನ್ ಮಾಡ್ತಾಳಂದ್ರೆ ಆ ಸ್ವಲ್ಪ ನಾಚಿಕೆ ಸ್ವಭಾವದಿಂದ ಆಕೆ ಕೂತಿರ್ತಾಳ ಮೈಗೆ ಹಚ್ಚಿ, ಈ ಪರಸುನ ಮೈಗೆ ಹಚ್ಚಿ ಕುತ್ಕೊಂಡಿರ್ತಾಳ. ಆ ಕುತ್ಕೊಂಡಾಗ ಅಲ್ಲಿ ಏನ್ ಆಕಸ್ಮಿಕ ಏನಾಗ್ತದಪ್ಪ ಅಂತಂದ್ರೆ ಊಟಕ್ಕೆ ತಾಟ್ ತಗೊಂಡ ಈ ರಂಗಾ ದೇಸಾಯಿನ ಹೆಂಡತಿ ಅಲ್ಲಿ ಬರ್ತಾಳ. ತಾಟ್ ತಗೊಂಡು ಬಂದಾಗ, ಏ ತಂಗಿ, ನೀನು ನಾಚಬೇಡ, ನೀನು ಒಳ್ಳೆಕಿದ್ದಿ, ನೀನು ಊಟ ಮಾಡು ಅಂತೇಳಿ ಹೇಳುದು. ಅಷ್ಟೊತ್ತಿಗೆ ಏನಾಗ್ತದಪ್ಪ ಅಂತಂದ್ರೆ ಅಲ್ಲಿ ಒಂದು ಕಪ್ಪಿ ಜಿಗದ ಅವ್ರ ತಾಟಿನ ಮೇಲೆ ಜಿಗದ್ ಹೋಗ್ಬಿಡ್ತದೆ. ಅಷ್ಟ ತರ ಆ ಹೆಣ್ಮಗಳಿಗೆ ಏನಾಗ್ತದಪ್ಪ ಅಂತಂದ್ರೆ ಒಂದು ಮುಜುಗರ ಆಗಿ ಒಂದು ಸಂಕೋಚ ಭಾವದಿಂದ ಆ ತಾಟನ್ನ ಅಲ್ಲೇ ಇಟ್ಟ ಆಕೆ ಊಟ ಮಾಡ್ಲಾರ್ದ ಹಾಗೆ ಸಿಟ್ಟಿನಿಂದ ಗಂಡನ ಕಡೆ ಸಿಟ್ಟಿಗೇರಿ ನೋಡ್ಕೊಂಡು ತಿರುಗಿ ಬರ್ತಾಳ. ಬರುವುದಷ್ಟೇ ತರ ಇಲ್ಲಿ ಏನಾಗಿರ್ತದಪ್ಪ ಅಂತಂದ್ರೆ ಬಂದು ಮನೆಗೆ ಇರು.